ನಮಸ್ಕಾರ, welcome to Vaastu Jyothi. ನೋಡಿ, ಈಗ ಮಾಸ ಭವಿಷ್ಯ, ಸೆಪ್ಟೆಂಬರ್ ತಿಂಗಳದು ಮಾಸ ಭವಿಷ್ಯ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಈ ತಿಂಗಳಲ್ಲಿ ಯಾರ್ಯಾರಿಗೆ ನೋಡಿ, ಮೊದಲನೇದಾಗಿ ಗ್ರಹ ಬದಲಾವಣೆ. ಗ್ರಹ ಈ ತಿಂಗಳಲ್ಲಿ ಶುಕ್ರ ಬದಲಾವಣೆ ಇದೆ, ಕುಜ ಬದಲಾವಣೆ ಇದೆ, ಸೂರ್ಯ ಬದಲಾವಣೆ ಇದೆ, ಬುಧ ಬದಲಾವಣೆ ಇದೆ. ಸೊ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅರ್ಧ ಭಾಗದ ನಂತರ ಮೆಜಾರಿಟಿ ಪ್ಲಾನೆಟ್ಸು ಚೇಂಜ್ ಆಗ್ತಾ ಇದೆ. ಸೊ ತುಂಬ ಜನಕ್ಕೆ ಯಾರಿಗೆ ನಿಧಾನ ಆಗಿದೆಯೋ ಕೆಲಸ ಕಾರ್ಯಗಳಿಗೂ ಅವ್ರಿಗೆಲ್ಲ ಮತ್ತೆ ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ, ಈಗ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಒಟ್ಟಾರೆ ತಗೊಂಡ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮುಹೂರ್ತ ಭಾಗ. ಸೊ ನಮ್ಗೆ ಏನಾಗ್ತಿದೆ, ಈಗ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಅದಕ್ಕೆ ಮುಂಚೆ ಮುಹೂರ್ತಗಳು ನೀವು ನೋಡ್ಕೋಬೇಕಾಗುತ್ತೆ. ಸೆಪ್ಟೆಂಬರ್ ಏಳರ ನಂತರ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಹಾಗಾಗಿ ನಿಮಗೆ ಸೆಪ್ಟೆಂಬರ್ ಮೂರು ಏಕಾದಶಿ ಪೂರ್ವಾಷಾಢ ನಕ್ಷತ್ರ ಬುಧವಾರ ಬರುತ್ತೆ. ಯಾವ್ಯಾವ ನಕ್ಷತ್ರಗಳು ನೋಡಿ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಇದು ಮೂರನೇ ತಾರೀಕು ಏಕಾದಶಿಗೆ ಇರುವಂಥವ್ರಿಗೆ ನಮಗೆ ಪೂರ್ವಾಷಾಢ ನಕ್ಷತ್ರದವ್ರಿಗೆ ಈ ನಕ್ಷತ್ರಗಳು ನಿಮಗೆ ನಕ್ಷತ್ರದವರು ಮುಹೂರ್ತ ಭಾಗ ಇಟ್ಕೋಬೋದು. ನಂತರ ನಾಲ್ಕನೇ ತಾರೀಕು ದ್ವಾದಶಿ ಉತ್ತರಾಷಾಢ ನಕ್ಷತ್ರ ಗುರುವಾರ. ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ, ಅಶ್ವಿನಿ, ಭರಣಿ. ಸೊ ಈ ನಕ್ಷತ್ರದವರು ನೀವು ನಾಲ್ಕನೇ ತಾರೀಕು ದ್ವಾದಶಿ ದಿವಸ ಉತ್ತರಾಷಾಢ ನಕ್ಷತ್ರ ಗುರುವಾರ ಬೀಳುತ್ತೆ. ಸೊ ಅವರೇನಾದರೂ ಮುಹೂರ್ತ ಭಾಗ ಏನಾದರೂ ಶುಭ ಕಾರ್ಯಗಳನ್ನ ಬೇಕಾದ್ರೆ ಇಟ್ಕೋಬೋದು. ನೋಡಿ, ಐದನೇ ತಾರೀಕು ತ್ರಯೋದಶಿ, ಶ್ರವಣ ನಕ್ಷತ್ರ ಶುಕ್ರವಾರ. ಯಾವ್ಯಾವ ನಕ್ಷತ್ರದವ್ರಿಗೆ ಯಾವ ಬರುತ್ತಿದೋ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಈ ನಕ್ಷತ್ರದವರು ಶುಭ ಕಾರ್ಯಗಳು ಮಾಡ್ಕೋಬೋದು. ಇವಾಗ ಮತ್ತೆ ಅದ್ರ ನಂತರ ಪಿತೃಪಕ್ಷ ಇಪ್ಪತ್ತನೇ ತಾರೀಕು ತನಕ ನಿಮಗೆ ಮುಹೂರ್ತಗಳು ಸಿಗಲ್ಲ. ಮುಂಬರುವ ದಿನಗಳಲ್ಲಿ ಆ ಮುಹೂರ್ತ ಭಾಗನ ನೋಡೋಣ. ಈಗ ದ್ವಾದಶ ರಾಶಿಗಳ ಫಲ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ. ಸಿಂಹರಾಶಿ ನೋಡಿ, ಸಿಂಹರಾಶಿಯಲ್ಲಿ ರಾಶಿದ ರಾಶಿಯಲ್ಲಿಯೇ ರಾಶ್ಯಾಧಿಪ ಸಂಚಾರ ಮತ್ತು ಬುಧ ಸಂಚಾರ ಹದಿನೈದನೇ ತಾರೀಕು ತನಕ. ಸೊ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ, ಮಾತುಕತೆಯಲ್ಲಿ ಜಯ. ರಿಯಲ್ ಎಸ್ಟೇಟಲ್ಲಿ ಇರೋರ್ಗಾಗಲಿ ಅಥವಾ ಬ್ರೋಕರೇಜಲ್ಲಿ ಅಥವಾ ಕನ್ಸಲ್ಟೆನ್ಸಿ ಇರೋರಿಗೆಲ್ಲ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ರವಿ ಒಂದೇ ಮನೇಲಿದ್ರೆ ಕೋಪ ತಾಪ ಜಾಸ್ತಿ ಕೊಡ್ತಾನೆ, ಕೇತು ಕೂಡ ಅಲ್ಲೇ ಇದೆ. ಸೊ ಹಾಗಾಗಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಿ, ಎಕ್ಸಸಸ್ ಆಫ್ ಹೀಟ್ ಆಗೋದು, ಫೀವರು, ಬಾಡಿ ಟೆಂಪರೇಚರ್ ಜಾಸ್ತಿ ಆಗೋದು, ಅಥವಾ ಈ ಕುರು ಅಂತೀವಿ ಅಂತಂದರೆ ಪಿಂಪಲ್ಸ್ಗಳು ಜಾಸ್ತಿ ಬರೋದಾಗಲಿ, ಸೊ ಕಣ್ಣು ಉರಿಯೋದಾಗಲಿ, ಇದೆಲ್ಲ ಸಣ್ಣ ಪುಟ್ಟ ಆರೋಗ್ಯದ ತೊಂದರೆಗಳಿರುತ್ತೆ. ಸೊ ಹಾಗಾಗಿ ನಂತರ ನೋಡಿ, ಕೇತು ಇರೋದ್ರಿಂದ ಕೆಲಸ ಕಾರ್ಯಗಳು ಕಟ್ ಕಟ್ ಆಗೋದಾಗಲಿ, ಕಟ್ ಕಟ್ ಅಂದ್ರೆ ಅರ್ಥ ಏನು, ನಿಧಾನ ಆಗುತ್ತೆ, ಅಬ್ಸ್ಟ್ರಕ್ಷನ್ ಜಾಸ್ತಿ ಬರುತ್ತೆ. ಹಾಗಾಗಿ ಕೇತು ಶಾಂತಿ ಅಗತ್ಯ. ನೋಡಿ, ಸಪ್ತಮದಲ್ಲಿ ರಾಹು ಇದೆ.
ಆದರೆ ಗುರು ದೃಷ್ಟಿ ಬಿದ್ದಿರೋದ್ರಿಂದ, ಹನ್ನೊಂದನೇ ಮನೆ ಗುರು ದೃಷ್ಟಿ ಬಿದ್ದಿರೋದ್ರಿಂದ ಅದು ಬ್ಯಾಲೆನ್ಸ್ ಮಾಡುತ್ತೆ. ಬಟ್ ಇಲ್ಲಿ ಕೇತುಗೆ ನಮಗೆ ಪರಿಹಾರ ಬೇಕಾಗಿದೆ. ಬೀದಿ ನಾಯಿಗೆ ಗೋಧಿಯಿಂದ ಮಾಡಿರೋ ಚಪಾತಿ ಆಹಾರ ನೀಡಿ, ಅದರಿಂದ ನಿಮಗೆ ಸ್ವಲ್ಪ ಅನುಕೂಲಗಳಾಗುತ್ತೆ. ನಂತರ ಗಣೇಶನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರು ಅರ್ಚನೆ ಮಾಡಿಸಿ, ಅದರಿಂದ ನಿಮಗೆ ಖಂಡಿತ ಅನುಕೂಲಗಳಾಗುತ್ತೆ. ನೆಕ್ಸ್ಟ್ ನಮಗೆ ಈಗ ನೋಡಿ, ರವಿ ಯಾವ ಎರಡನೇ ಮನೆಗೆ ಹೋಗುತ್ತೆ, ಬುಧನು ಎರಡನೇ ಮನೆ ಕನ್ಯಾ ರಾಶಿ ಸಂಚಾರ ಆಗುತ್ತೆ. ಅಂದರೆ ಎರಡನೇ ಮನೆ ಕುಜ ಇದ್ದ ಎಷ್ಟು ದಿವಸ ಅಂದರೆ ಸೆಪ್ಟೆಂಬರ್ ಹದಿನೈದು ಹದಿನಾರನೇ ತನಕ ಕುಜ ಅಲ್ಲೇ ಇರೋದ್ರಿಂದ ವಾದ ವಿವಾದಗಳು ಜಾಸ್ತಿ ಇರುತ್ತೆ. ನಿಮಗೆ ಮಾತುಕತೆ ಜಯ ಕೊಟ್ಟಿರ್ಬೋದು, ಆದರೆ ಹಾಗೆ ಕೋಪತಾಪಗಳು ಅಥವಾ ಕುಟುಂಬದಲ್ಲಿ ವಾದ ವಿವಾದ ಅಥವಾ ವಾಗ್ವಾದಗಳು ಕೊಟ್ಟಿರುತ್ತೆ, ಅದು ಕೂಡ ಮೂರನೇ ಮನೆಗೆ ಹೋಗುತ್ತೆ. ಸೊ ಆವಾಗ ನಿಮಗೆ ನೋಡಿ, ಅಡ್ವೊಕೇಟ್ ಆಗಿರಲಿ ಅಥವಾ ಕನ್ಸಲ್ಟೆಂಟ್ ಆಗಿರಲಿ, ಸರ್ಜನ್ಸ್ ಆಗಿರಲಿ ಅಥವಾ ಫಾರ್ಮಸಿಲಿರಲಿ, ಈ ಕನ್ಸಲ್ಟೇಷನಲ್ಲಿ ಫಿಸಿಯೋಥೆರಪಿಸ್ಟು ಎಲ್ಲರಿಗೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕುಜ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾವಾಗ? ಸೆಪ್ಟೆಂಬರ್ ಎರಡನೇ ಭಾಗದಲ್ಲಿ. ಸೊ ನಿಮಗೆ ಕುಜ ಚೆನ್ನಾಗಿದೆ ಮತ್ತು ಬುಧನೂ ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ. ಹನ್ನೊಂದನೇ ಮನೆ ನಿಮಗೆ ಗುರುನೂ ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ. ಈ ಹನ್ನೆರಡನೇ ಮನೆಯಲ್ಲಿರುವಾಗ ನಿಮಗೆ ಈ ಸೆಪ್ಟೆಂಬರ್ ಹದಿನೈದರ ತನಕ ಈ ಐಷಾರಾಮಿ ವಸ್ತು ಖರೀದಿಗಳು ಜಾಸ್ತಿ ಆಗುತ್ತೆ. ಯಾಕಂದ್ರೆ ಹನ್ನೆರಡನೇ ಮನೆ ಶುಕ್ರ ಅನ್ನೆಸೆಸರಿ ಖರ್ಚು ಜಾಸ್ತಿ ಮಾಡ್ತಾರೆ. ಅನ್ನೆಸೆಸರಿ ಅಂದರೆ ಏನಾದರೂ ಒಂದು ಐಷಾರಾಮಿ ವಸ್ತುಗಳು ಖರೀದಿ ಮಾಡುವಂಥ ಯೋಗ, ಬಟ್ಟೆ ಆಗ್ಬೋದು ಅಥವಾ ಮನೆ ಬೆಡ್ಶೀಟ್ಗಳಾಗ್ಬೋದು. ಯಾಕಂದರೆ ನಮಗೆ ಹನ್ನೆರಡನೇ ಮನೆ ಶಯನ ಅಂದರೆ ಬೆಡ್ ರಿಲೇಟೆಡ್ ಐಟಮ್ಸ್ ಜಾಸ್ತಿ ತೊಗೊಳೋದು, ಬೆಡ್ರೂಮ್ ರಿಲೇಟೆಡ್ ಐಟಮ್ಗಳು ಜಾಸ್ತಿ ತೊಗೊಳೋದು, ಇಂಥದ್ದು ಖರ್ಚು ಜಾಸ್ತಿ ಮಾಡ್ತೀರಾ. ನಿಮ್ಮ ರಾಶಿಯಲ್ಲೇ ಯಾವ ಶುಕ್ರ ಬರ್ತಾನೋ, ಮತ್ತೆ ನೋಡಿ ನಿಮ್ಮ ರಾಶಿಗೆ ಬಂದಾಗ ಕೇತು ಜೊತೆ ಯುತಿ ಆಗುತ್ತೆ. ಸೊ ಶುಕ್ರ ಕೇತು ಮಿಲನ ಆಗುತ್ತೆ, ರಾಹು ದೃಷ್ಟಿನೂ ಬೀಳುತ್ತೆ, ಖರ್ಚು ಹೆಚ್ಚಾಗುತ್ತೆ, ಅನವಶ್ಯಕ ಖರ್ಚು ಹೆಚ್ಚಾಗೋ ಸಾಧ್ಯತೆ ಇರುತ್ತೆ ಶುಕ್ರ ಕೇತು ಯಾವ ಸೆಪ್ಟೆಂಬರ್ ಎರಡರಲ್ಲಿ. ಬಟ್ ಕೆಲಸ ಕಾರ್ಯಗಳು ಹಂಗೆ ಚೆನ್ನಾಗಿರುತ್ತೆ, ಯಾಕಂದರೆ ಆ ಟೈಮಲ್ಲಿ ಕುಜ ಮೂರನೇ ಮನೆ ಸಂಚಾರ ಮಾಡ್ತಿರುತ್ತೆ. ಸೊ ಓವರ್ ಆಲ್ ತೊಗೊಂಡ್ರೆ ಸಿಂಹರಾಶಿಯವರು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆದರೆ ಈ ಕೇತು ಪರಿಹಾರ ಅಗತ್ಯ. ನಂತರ ನೋಡಿ, ಸಪ್ತಮದಲ್ಲಿ ರಾಹು ಇದೆ, ಗುರು ದೃಷ್ಟಿ ಬಿದ್ದಿದೆ, ಅದು ಚೆನ್ನಾಗಿದೆ. ಅಷ್ಟಮ ಶನಿಗೆ ಪರ ಇನ್ನೂ ಒಂದು ವರ್ಷ ಎರಡು ವರ್ಷ ನಿಮಗೆ ಅದಕ್ಕೆ ಪರಿಹಾರ ಬೇಕಾಗಿದೆ. ಈ ಶನಿ ಅಮಾವಾಸ್ಯೆ ಬರ್ತಾ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಉಪಯೋಗಿಸ್ಕೊಂಡು ನೀವು ಅವತ್ತಿನ ದಿವಸ ಒಂದು ನೂರೆಂಟು ಬಾರಿ ಕಂಟಿನ್ಯೂಸ್ ಆಗಿ ನೀಲಾಂಜನ ಸಮಾಭಾಸಂ ರವಿಪುತ್ರಯಮಾಗ್ರಜಂ ಛಾಯಾ ಮಾತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಈ ಮಂತ್ರಗಳು ಹೇಳೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ. ಎಳ್ಳೆಣ್ಣೆ ದೀಪ ಶನೇಶ್ವರನ ದೇವಸ್ಥಾನದಲ್ಲಿ ಹಚ್ಚೋದಾಗಲಿ, ಎಳ್ಳೆಣ್ಣೆ ದಾನ ಕೊಡೋದಾಗಲಿ, ಅಥವಾ ಕಬ್ಬಿಣ ನೋಡಿ ಹಾರ್ಡ್ ವರ್ಕರಲ್ಲಿ ಶನಿ ಪ್ರಭಾವ ಹೆಚ್ಚಾಗಿರುತ್ತೆ. ಸೊ ಅಂಥ ಕಷ್ಟ ಬಿದ್ದು ಕೆಲಸ ಮಾಡೋರಿಗೆ ಏನಾದರೂ ಟೂಲ್ಸ್ ಕೊಡಿಸಿ. ಈಗ ಒಂದು ಬಾ ಮಣ್ಣು ಹೊತ್ತವ್ರಿಗೆ ಒಂದು ಬಾಂಡ್ಲಿ ಕೊಡಿಸೋದಾಗಲಿ, ಅಥವಾ ಒಬ್ಬ ಮೆಕ್ಯಾನಿಕ್ಗೆ ಒಂದು ಸ್ಪಾನರ್ ಕೊಡಿಸೋದಾಗಲಿ, ಅದರಿಂದ ಖಂಡಿತ ಶನಿ ಪ್ರಭಾವ ಕಡಿಮೆ ಆಗಿ ನಿಮಗೆ ಒಳ್ಳೆ ರಿಸಲ್ಟೇ ಕೊಡುತ್ತೆ. ಒಳ್ಳೆಯದಾಗಲಿ.